ಇನ್ನು ರಾತ್ರೋರಾತ್ರಿ ಅಶ್ವಿನಿ ಗೌಡ ಈಗ ಎತ್ತಕೊಂಡು ಹೋಗಿದ್ದಾರೆ ಪೊಲೀಸರು ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನಾಗಿದೆ ಈಗೀಗ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ರಾತ್ರೋರಾತ್ರಿ ಅಶ್ವಿನಿ ಗೌಡ ಅರೆಸ್ಟ್ ಆಗಿದ್ದಾಳೆ. ಏನಿದೆ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅಶ್ವಿನಿ ಗೌಡ ಭಯಂಕರ ಬಿಗ್ ಬಾಸ್ನಲ್ಲಿ ಆರ್ಭಟಿಸ್ತಾರೆ, ನೀವು ನೋಡ್ತಾ ಇದ್ದೀರಾ. ಕಿರ್ಚಾಡೋದು, ಕೂಗಾಡೋದು, ಹೊಡೆದಾಡೋಕ್ಕೆ ಹೋಗೋದು ಇವೆಲ್ಲ ಭಾರಿ ದೊಡ್ಡ ಮಟ್ಟಿಗೆ ನಡೀತಿದೆ. ಇದೇ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಒಂದು ಪದ ಬಳಕೆಯ ವಿಚಾರವಾಗಿ ಸದ್ಯ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿ ಎಲ್ಲ ಕಡೆಯೂ ಪ್ರಕರಣ ದಾಖಲಾಗ್ತದೆ. ಈಗ ಅಶ್ವಿನಿ ಗೌಡನ ಯಾವುದೇ ಕ್ಷಣ ಅರೆಸ್ಟ್ ಮಾಡ್ಬೋದು ಹೇಳಲಾದ್ರು, ಮತ್ತು ಕೆಲವರು ಹೇಳೋ ಪ್ರಕಾರ ಅಶ್ವಿನಿ ಗೌಡ ಅರೆಸ್ಟ್ ಮಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಸದ್ಯ ಇದೊಂದು ನಿಜಕ್ಕೂ ಕೂಡ ಶಾಕಿಂಗ್ ಮಾಹಿತಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಅಶ್ವಿನಿ ಗೌಡ ದುರಾಂಕಾರ ಜಾಸ್ತಿ ಆಗಿತ್ತು, ಹೀಗೆ ಸರಿಯಾದ ರೀತಿ ಪಾಠ ಕಲಿಸಲೇಬೇಕು ಎಂಬುದಕ್ಕೂ ಈಗ ನಾಯಕರುಗಳು ಕೂಡ ಇದಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಸದ್ಯ ಈಕೆ ಆ ಪದ ಬಳಸಿದ್ದು ಏನು, ಆ ಪದದ ಅರ್ಥ ಏನು ಆಕೆನ ಹೇಳಬೇಕು ಅಂತ ಹೇಳಿ ಸದ್ಯ ದೂರುಗಳನ್ನು ದಾಖಲಿಸಿದ್ದಾರೆ. ಸದ್ಯ ಪೊಲೀಸರು ಈಗ ವಿಚಾರಣೆಗೆ ಕೂಡ ನೋಟಿಸನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ ಬಿಗ್ ಬಾಸ್ ಮನೆಗೆ. ಸದ್ಯ ಇದೇ ಸಂದರ್ಭದಲ್ಲಿ ಈಗ ಅಶ್ವಿನಿ ಗೌಡ ವಿಚಾರಣೆ,
ಇನ್ನು ಅಶ್ವಿನಿ ಗೌಡರನ್ನ ಅರೆಸ್ಟ್ ಮಾಡಬೇಕು ಅಂತಲೂ ಕೂಡ ಹೇಳಲಾಗಿತ್ತು. ಈಗ ಅದರಂತೆ ಈಗ ಅಶ್ವಿನಿ ಗೌಡರನ್ನ ರಾತ್ರೋರಾತ್ರಿ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಇದು ನಿಜಕ್ಕೂ ಆಘಾತಕಾರಿಯಾದಂಥ ಮತ್ತು ಶಾಕಿಂಗ್ ವಿಚಾರ ಅಂತಲೂ ಕೂಡ ಇದನ್ನು.